ಸಮಾಜನ ಇವತ್ತು ಎಷ್ಟಿಗೆ ಸೇರಿಸ್ಬೇಕು ಅಂತಕ್ಕಂಥ ಹೋರಾಟ ಮೊದಲಿಂದನೂ ಕೂಡ ನಮ್ಮ ರಾಜಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಇಬ್ಬರು ಬಸವರಾಜುಗಳು ಮತ್ತು ಎಲ್ಲ ಸಂಗಡಿಗರು, ಅವ್ರ ಸಂಗಡಿಗರೆಲ್ಲರೂ ಸೇರಿಕೊಂಡು ಇವತ್ತು ಹೋರಾಟವನ್ನು ಮಾಡಿಕೊಂಡು ಒಂದು ಹಂತಕ್ಕೆ ತಗೊಂಬಂದಿದ್ದಾರೆ. ಇದು ಒಂದು ಒಳ್ಳೆಯ ಅವಕಾಶದಲ್ಲಿ ನಾವು ಅವರು ಎಲ್ಲ ಕೈ ಜ ಕೈ ಜೋಡಿಸಿರ್ತಕ್ಕಂಥದ್ದು ಒಂದು ಸೊ ಒಂದು ಒಳ್ಳೆಯ ಸಂದರ್ಭ ಅಂತ ನಾನು ಭಾವಿಸ್ಕೋತೇನೆ. ಯಾಕೆ ಅಂದರೆ ಈಗ J D S B J P alliance ಆಗೋ ಸಂದರ್ಭದಲ್ಲಿ ಇದು ಆಗಬೇಕಾಗಿರೋದು ಕೇಂದ್ರದಿಂದಲೇ ಆಗಬೇಕಾಗುತ್ತೆ. ಯಾವುದೇ ಸಹ ಒಂದು ಅನುಮೋದನೆ ಆಗಬೇಕು, ಯಾವ್ದಾದ್ರು ಸಮಾಜ ಬೇರೆ ಸಮಾಜಕ್ಕೆ ಸೇರಿಸ್ಬೇಕು ಅಂತಕ್ಕಂಥದ್ದು ಅದೆಲ್ಲದೂ ಕೂಡ ಆಗಬೇಕು ಅಂದರೆ ಇಲ್ಲಿಂದ ಶಿಫಾರಸ್ಸಾಗಿ ಅದು ಕೇಂದ್ರದಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದ್ದರಿಂದ ಒಂದು ಮೊನ್ನೆ ನಾನು ಇವತ್ತು ಕರೀಲಿಕ್ಕೆ ಉದ್ದೇಶ ಏನಂದರೆ, ಮೊನ್ನೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾನು, ನನ್ನ ಕ ನನ್ನ ಕುಟುಂಬ ಜೊತೆಗೆ ದೇವೇಗೌಡರು, ದೇವೇಗೌಡರ ಧರ್ಮಪತ್ನಿ ಎಲ್ಲರೂ ಒಟ್ಟಿಗೆ ಇದ್ವಿ. ಒಟ್ಟಿಗೆ ಮೂರು ದಿವಸ ಅಲ್ಲೇ ಇದ್ದಂಥ ಸಂದರ್ಭದಲ್ಲಿ ದೊಡ್ಡವರು ಒಂದೇ ಒಂದು ಮಾತು ಹೇಳಿದ್ರು. ನಾನು ಕೂತ್ಕೊಂಡು ಅದೇ ಕೇಳಿದೆ, ಅಲ್ಲೂ ಕೇಳಿದೆ ನಾನು. ಅವರು ನಾವು ಊಟ ಮಾಡೋ ಸಂದರ್ಭದಲ್ಲಿ ಸಂಜೆ ಕೂತ್ಕೊಂಡಾಗ, ಇಲ್ಲ ಎರಡನೇ ತಾರೀಕು ಹೋಗಿ ನಾನು ಖಂಡಿತ ಅದನ್ನು ಆದೇಶ ಮಾಡಿಸ್ಕೊಂಡೇ ಬರ್ತೀನಿ ಅಂತ ಅವ್ರು ಹೇಳಿದ್ರು. ಈಗಲೂ ಕೂಡ ಫೋನಲ್ಲಿ ಅವ್ರು ಹೇಳಿದ್ರು. ಅವ್ರು ಹೇಳಿದ್ದೇನು, ಎಲ್ರಿಗೂ ಕೇಳಿಸ್ತಿಲ್ಲ ಅವ್ರ ವಾಯ್ಸು. ನಾನು ಇವತ್ತು ಇವತ್ತು ಸಂಜೆ ಹೋಗ್ತೀನಿ, ಆದೇಶದ ಸಮೇತ ಬರ್ತೀನಿ ಅಂತಲೇ ಅವ್ರು ಹೇಳಿದ್ರು. ಅದೇ ಆ ಬದ್ಧತೆ ಇದೆ ಅವ್ರಿಗೆ ಯಾವತ್ತೂ ಕೂಡ. ಒಂದು ಸಮಾಜ, ನಾವು ಮೊದಲು ಹಿಂದೆ ಈ ಸಮಾಜದಲ್ಲಿ ಯಾರೂ ಕೂಡ ಒಬ್ಬರು ಎಮ್ ಎಲ್ ಎಗಳಿರಲಿಲ್ಲ, ಮಂತ್ರಿಗಳಿರಲಿಲ್ಲ. ಆ ಸಂದರ್ಭದಲ್ಲಿ ಮುನಿಯಪ್ಪ ಮುದ್ದಪ್ಪ ಅಂತಕ್ಕಂಥವ್ರು ಒಬ್ಬರು, ಇವರು ಗೊಲ್ಲರು ಅಂತ ಯಾರೋ ಹೇಳ್ಬಿಟ್ರು, ಹೌದಾ ಅಂದ್ಬಿಟ್ಟು ಕರೆದು ಮಿನಿಸ್ಟ್ರು ಮಾಡಿದಂಥದ್ದು ದೇವೇಗೌಡರು. ಅವಾಗ ಅವಾಗ ಅವ್ರಿಗೆ ಗ ಯಾರೂ ಇಲ್ಲ ಅಂತ ಗೊತ್ತಿರಲಿಲ್ಲ. ಹಂಗಾಗಿ ಈ ಥರ ಅವರು ಯಾವತ್ತೂ ನಾವು ಮೊದಲಿಂದ ನೋಡಿರ್ತಕ್ಕಂಥದ್ದು ಯಾವುದು ಅಂದರೆ, ಅಧಿಕಾರ ಜನತಾದಳದಲ್ಲಿ ಬಂದಾಗ ಯಾರು ಮೇಲ್ ಬರ್ದಕ್ಕಾಗದಂಥ ಸಮಾಜಗಳನ್ನೇ ಎಮ್ ಎಲ್ ಸಿಗಳು ಮಾಡ್ಕೊಂಡು ಬಂದಿದ್ರು ಮೊದಲೆಲ್ಲ. ಈಗಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಬದಲಾಗಿ ದುಡ್ಡಿರೋರು ಬರ್ತಾ ಇರೋದು ಇದೆಲ್ಲ ನೋಡ್ತಾ ಇದ್ದೀವಿ. ಮೊದಲು ಹಂಗಿರಲಿಲ್ಲ. ಮೊದಲು ಯಾರನ್ನ ನಮ್ಮ ಇವರು ಎಸ್ ಟಿನಲ್ಲಿ ಇವರು ಇದ್ರಲ್ಲ ಸರ್, ಎಲ್ಲರನ್ನೂ ಕೂಡ ಅವಾಗ ಎಮ್ ಎಲ್ ಸಿಗಳು ಉಗ್ರಪ್ಪ ಇವ್ರನ್ನೆಲ್ಲ ಎಮ್ ಎಲ್ ಸಿಗಳು ಮಾಡ್ಕೊಂಬಂದಿದ್ದು ಅದೇ ಉದ್ದೇಶ. ದೇವೇಗೌಡರು, ನೀರಾವರಿ ಅವ್ರನ್ನ ಇಂಥವ್ರನ್ನೆಲ್ಲರನ್ನೂ ಕೂಡ ಯಾರ್ಯಾರು ರಾಜಕೀಯವಾಗಿ ಶಕ್ತಿ ತುಂಬಕ್ಕಾಗದೇ ಇದ್ದಂಥವ್ರನ್ನ. ಆದ್ದರಿಂದ ಇವತ್ತು ಕುಮಾರಸ್ವಾಮಿಯವರು ಕೂಡ ಅಷ್ಟೇ ಬದ್ಧವಾಗಿದ್ದಾರೆ, ನಾವು ಅಷ್ಟೇ. ನಮ್ಮದೇನೆಂದರೆ ಒಂದು ಮೊದಲಿಂದ ಕೂಡ ನಮ್ಮ ಒಡನಾಟ ಇರೋದೇ ಗೊಲ್ಲರ ಜೊತೆಯಲ್ಲೇ. ಯಾವತ್ತೂ ಕೂಡ ನಮ್ಮ ತಂದೆಯವ್ರ ಕಾಲದಿಂದ ಹಂಗೆ ಇದ್ದೀವಿ, ಇವತ್ತು ಕೂಡ ನಾವು ಅದೇ ಪ್ರೀತಿ ವಿಶ್ವಾಸದಿಂದ, ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಎಲ್ಲ ಸಮಾಜದ ಬಂಧುಗಳನ್ನು ಕೂಡ ಒಂದು ಒಟ್ಟಾಗಿ ತಗೊಂಡೋಗ್ಬೇಕು. ಈ ಸಮಾಜ ಸೇರ್ಸೋದಕ್ಕೆ ಸೂಕ್ತವಾದ ಯಾವ್ದಾದ್ರು ಸಮಾಜ ಇದ್ದರೆ ಅದು ಕಾಡುಗೊಲ್ಲರು ಅಂತ ನಾವು ಹೇಳಬೇಕಾಗ್ತದೆ. ಎಲ್ಲರೂ ಕೂಡ ಒಂದು ಕುರಿಗಳು ಮೇಯಿಸ್ಕೊಂಡು ಅಡವಿಗಳಲ್ಲಿ ಅಲ್ಲಿ ಇಲ್ಲಿ ಗುಡ್ಡದ ಮೇಲೆ ಇರ್ತಕ್ಕಂಥ ವಾಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಇದನ್ನು ನಾವು ಕಾ ಎಸ್ ಟಿಗೆ ಸೇರಿಸೋದ್ರಲ್ಲಿ ಯಾವುದೇ ಒಂದು ಲೋಪ ಇಲ್ಲ. ಆದ್ದರಿಂದ ದಯಮಾಡಿ ಇವತ್ತು ದೇವೇಗೌಡರ ಬದ್ಧತೆ ಇದೆ. ಅವ್ರು ಮೊನ್ನೆ ಮೇಜ್ ಕುಟ್ಟೆ ನನಗೆ ಹೇಳಿದ್ರಲ್ಲಿ ಇದರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇಲ್ಲ, ಇದನ್ನು ನಾನು ಮಾಡಿಸೇ ಮಾಡಿಸ್ತೀನಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ರಿಂದ ಇವತ್ತು ಅಧ್ಯಕ್ಷರಿಗೆ ನಾನು ಅದೊಂದು ಸೂಚನೆ, ಅವರ ಒಂದು ಮಾರ್ಗದರ್ಶನ ಹೇಳಲಿಕ್ಕೆ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಅದು ಹೇಳಬೇಕು ಅಂತಕ್ಕಂಥದ್ದು ನಮ್ಮ ದ ಇದೊಂದು ಸದಾವಕಾಶ. ಅವರು ಕೂಡ ಫೋನಲ್ಲೂ ಕೂಡ ಇಲ್ಲಿ ಸಿಕ್ಕಿರ್ತಕ್ಕಂಥ, ನಾನೇನು ಬರ್ತಾ ಅವ್ರ ಹತ್ರ ಏನು ಮಾತಾಡಲಿಲ್ಲ, ಅವ್ರ ಪುಸ್ತಕ ಓದ್ತಾಯಿದ್ರು. ಅವ್ರದ್ದೊಂದು ರೂಢಿ, ಇನ್ನೂ ಏನೂ ತಿಂದಿರಲ್ಲ ಅವರು. ಇನ್ನೂ ಅವ್ರ ಸ್ನಾನ ಆದಮೇಲೆ ಒಂದೂವರೆ ಗಂಟೆ ಎಲ್ಲ ಪುಸ್ತಕಗಳು, ಎಲ್ಲ ದೇವ್ರ ಪುಸ್ತಕಗಳು ಓದಿದ್ಮೇಲೆ ಅವ್ರು ತಿನ್ನೋದು. ಆ ಮಧ್ಯದಲ್ಲಿ ಮಾತಾಡಿದ್ದು ನಮ್ಮ ಪ ಒಂದು ಸದಾವಕಾಶ ಅಂತಕ್ಕಂಥದ್ದನ್ನ ಭಾವಿಸ್ಕೊಳ್ಳೋಣ. ಖಂಡಿತ ಇದಕ್ಕೆ ತಾರಕ ಯಶಸ್ವಿಯಾಗಿ ಆಗಬೇಕು, ಎಲ್ಲರೂ ಕೂಡ ಅದ್ರಲ್ಲಿ ಸೇರಬೇಕು, ಎಲ್ಲ ಮಕ್ಕಳಿಗೂ ಕೂಡ ಅನುಕೂಲ ಆಗಬೇಕು. ಮುಂದಿನ ಭವಿಷ್ಯದಲ್ಲಿ ರಾಜಕೀಯವಾಗೂ ಕೂಡ ಈ ಸಮಾಜದಲ್ಲಿ ನಾಲ್ಕೈದು ಜನ ಎಮ್ ಎಲ್ ಎಗಳಾಗಬೇಕು. ಎಲ್ಲ ಉದ್ದೇಶ ನಮಗಿದೆ, ನಮಗಿರ್ತಕ್ಕಂಥದ್ದು. ಯಾಕೆಂದರೆ ಈ ಗೆಲ್ಸೋಂಥ ಶಕ್ತಿ ಇದೆ ಮತ್ತು ಗೆಲ್ಲೋ ಅಂಥ ಶಕ್ತಿನೂ ಕೂಡ ಆ ಜನಾಂಗಕ್ಕೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಆದ್ದರಿಂದ ದಯಮಾಡಿ ಇದರಲ್ಲಿ ಯಾವುದೇ ಕೂಡ ಮನಸ್ತಾಪ ಏನೂ ಇಲ್ಲ, ಯಾರಿಗೂ ಕೂಡ ಅಳಕಿಲ್ಲಬಾರ್ದು. ಎಲ್ಲರೂ ಕೂಡ ಒಟ್ಟಾಗಿ ಹೋರಾಟ ಮಾಡೋಣ. ಮುಂದಿನ ಒಂದು ಯುವಕರಿಗೆ, ವಿದ್ಯಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲೂ ಕೂಡ ಇದಾಗಬೇಕು. ಮತ್ತು ರಾಜಕೀಯ ಶಕ್ತಿ ಯಾಕೆ ಬೇಕು ಅನ್ನೋದು ಎಲ್ರಿಗೂ ಕೊಡ್ತಾರೆ ಗೊತ್ತು. ರಾಜಕೀಯ ಇದ್ರೇ ಈಗ ಎಲ್ಲದನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ. ಎಲ್ಲ ರಂಗದಲ್ಲೂ ಕೂಡ ರಾಜಕೀಯ ಬೆರ್ತೋಗಿದೆ, ನಾವು ಅದನ್ನೇನು ಮುಚ್ಚುಮರೆ ಇಟ್ಕೊಂಡು ಮಾತಾಡೋ ಅಂಥದ್ದೇನಿಲ್ಲ. ಆದ್ದರಿಂದ ಇವತ್ತು ರಾಜಕೀಯವಾಗೂ ಕೂಡ ಈ ಸಮಾಜಕ್ಕೆ ಶಕ್ತಿ ಸಿಕ್ಕಿದ್ರೆ ಖಂಡಿತ ನಾವು ಇನ್ನೂ ಸಮಾಜವನ್ನು ಬೆಳೆಸಲಿಕ್ಕೆ, ಸಮಾಜದಲ್ಲಿ ವಿದ್ಯಾರ್ಥಿಗಳಿಗಾಗ್ಬೋದು, ಅವ್ರ ಭವಿಷ್ಯವನ್ನು ರೂಪಿಸಲಿಕ್ಕೆ ನಾವು ಈಗ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಮಕ್ಕಳಿಗೆ ನಾವು ಅನುಕೂಲ ಮಾಡಿಕೊಡ್ಲಿಕ್ಕೆ ಎಲ್ಲದಕ್ಕೂ ಕೂಡ ಸಾಧ್ಯ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಇವಾಗ ಪ್ರತಿ ವರ್ಷವೂ ಕೂಡ ಸಿ ಇ ಟಿ ಎಕ್ಸಾಮ್ಸ್ ಮಾಡಿಸ್ತೀವಿ ಸರ್. ಇಲ್ಲಿ ಫ್ರೀಯಾಗಿ ಕೋಚಿಂಗನ್ನ ಅಧ್ಯಕ್ಷರಿದ್ದಾರೆ, ಅವರು ಕೂಡ ನಮಗೂ ಹೋಲ್ತಾರೆ. ಅವರು ಸೌಮ್ಯ ಸೌಮ್ಯವಾಗಿ ಅವರು ಕೂಡ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಂಥ ಒಬ್ಬರ ಅಧ್ಯಕ್ಷರನ್ನ ತಾವೆಲ್ಲರೂ ಕೂಡ ಪಡೆದಿದ್ದೀರಿ. ಅದ್ರಲ್ಲಿ ನಮ್ಮ ಪೊಲೀಸ್ನವ್ರು ಇದ್ದಾರೆ, ಖಡಕ್ ಅವರು ಎಲ್ಲರಿಗೂ ಕೂಡ ಒಂದು ಆದೇಶ ಕೊಡಲಿಕ್ಕೆ ನಮ್ಮ ಇಲಾಖೆಯಲ್ಲಿ ನಮ್ಮ ಕೆ ಎಸ್ ಆಫೀಸರ್ಸ್ ಎಲ್ಲ ಇರೋದ್ರಿಂದ ಒಂದು ಉತ್ತಮ ರೀತಿಯಲ್ಲಿ ನಿಮ್ಮ ಬಾಂಧವ್ಯ ಇದೆ. ಖಂಡಿತ ಇದರಲ್ಲಿ ಎಲ್ಲರ ಹೋರಾಟ, ಎಲ್ಲರೂ ಕೂಡ ಮನೆ ಮಠ ಬಿಟ್ಟು ಒಂದು ಸಮಾಜಕ್ಕೆ ಒಳ್ಳೇದಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲರೂ ಕೂಡ ಇವತ್ತು ನಾನಾ ಭಾಗದಿಂದ, ರಾಜ್ಯದ ಮ ನಾನಾ ಭಾಗದಿಂದ ತಾವೆಲ್ಲ ಏನು ಬಂದಿದ್ರಿ, ಖಂಡಿತ ನಮ್ಮ ಉದ್ದೇಶ ಇಷ್ಟೇ, ಈ ಸಮಾಜನ ಮೇಲೆತ್ತಬೇಕು, ಈ ಸಮಾಜಕ್ಕೆ ಎಲ್ಲ ರೀತಿಯ ಶಕ್ತಿ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ನಾವು ಬದ್ಧವಾಗಿ ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎರಡನೇ ತಾರೀಕು ನಾವೆಲ್ಲರೂ ಕೂಡ ಕಾಯೋಣ, ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನ ಆ ಜುಂಜಪ್ಪನ ಎಲ್ಲ ದೇವ್ರನ್ನೂ ಕೂಡ ನಾವು ಪ್ರಾರ್ಥಿಸಿ, ನಾವು ಇವತ್ತು ಭಗವಂತನ ಆಶೀರ್ವಾದನೂ ಕೂಡ ಇರಬೇಕು ಮತ್ತು ನಮ್ಮ ಹೋರಾಟನೂ ಕೂಡ ಇರಬೇಕು. ಜೊತೆ ಜೊತೆಯಲ್ಲಿ ಎರಡೂ ಕೂಡ ಇರಬೇಕು, ಎರಡೂ ಇರಬೇಕು. ನಂಬಿಕೆನೂ ಮುಖ್ಯ ಮತ್ತು ನಮ್ಮ ಹೋರಾಟಗಳು ಮುಖ್ಯ. ಎರಡನ್ನೂ ಕೂಡ ನಾವು ಜೊತೆಯಲ್ಲೇ ತಗೊಂಡು ಒಳ್ಳೆಯದನ್ನು ಬಯಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತದೆ. ಎಷ್ಟೆಷ್ಟು ಮೀಸಲಾತಿ ಒಳಪಡಬೇಕು ಮತ್ತು ಅಲ್ಲಿ ವಿದ್ಯಾಭ್ಯಾಸಕ್ಕೆ ಎಷ್ಟು ನಮಗೆ ಆದ್ಯತೆ ಸಿಗಬೇಕು. ಮತ್ತು ಈ ಜನಾಂಗ ಆ ಜನಾಂಗದ ಜೊತೆ ವಿಲೀನ ಆದಂಥ ಸಂದರ್ಭದಲ್ಲಿ ಎಷ್ಟು ಪರ್ಸೆಂಟೇಜ್ನ ಜಾಸ್ತಿ ಮಾಡಬೇಕು, ಅದನ್ನು ಕೂಡ ಎಲ್ಲ ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ನಾವು ಹೋಗಿ ಸೇರ್ಕೊಂಡು ಇರೋದ್ರಲ್ಲಿ ಕಿತ್ತಾಡೋದಕ್ಕಿಂತ ಅಲ್ಲೂ ಕೂಡ ಇನ್ನೂ ಅಲ್ಲಿ ಪರ್ ಇದನ್ನು ಏನು ಮೀಸಲಾತಿನ ಹೆಚ್ಚಿಸ್ಕೊಂಡ್ರೆ ಖಂಡಿತ ಇನ್ನೂ ಕೂಡ ನಮಗೆ ಸವಲತ್ತು ಜಾಸ್ತಿ ಸಿಗುತ್ತೆ ಎಲ್ಲ ರೀತಿಯಲ್ಲೂ ಕೂಡ, ವಿದ್ಯಾ ಕ್ಷೇತ್ರದಲ್ಲಿ, ರಾಜಕೀಯವಾಗಿ ಮತ್ತು ಹಲವಾರು ಸವಲತ್ತು ಸಿಗುವಂಥದ್ರಲ್ಲಿ ಎಲ್ಲದರಲ್ಲೂ ಕೂಡ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಹೋರಾಟ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಕೂಡ ಅವ್ರ ಜೊತೆ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಹೋರಾಟಕ್ಕಾಗಲಿ ನಾನು ಅಧ್ಯಕ್ಷರ ಒಂದು ಅಪ್ಪಣೆ ಅವರ ಸಮಕ್ಷಮದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಸಮಾಜ ಎಸ್ ಟಿಗೆ ಸೇರಿಸೋದಕ್ಕೆ ನಾವು ಬದ್ಧವಾಗಿರೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೆ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ ಅಂತ ಹೇಳ್ತೀನಿ.